ಹಿಂಗ್ ಬರ ಒದ್ಗೆ ತಡ್ ಮೇಲೆ ಒದಿಸ್ಕತ್ತಿದ್ದಿ. ವರಿಕಂಡ್ ಹಿಡ್ಕೊಳ ಮಗ ಆಗಲು ಹಂಗೆಲ್ಲ.
ಬಿಡಲ್ಲ ಬಿಡು.
ಎತ್ತೀನಿ, ಆ ಕೆಳಗೆ ಹೋಯ್ತದ, ಬಿಡ್ಬೇಡ ಕೈ ಹಂಗೆ.
ಹಗ್ಗ ಬಿಗ್ಗಿ ಹಿಡ್ಕೊಂಬನು. ಹಿಡ್ಕೊ ಹಿಡ್ಕೊ.
ಎಳಿ ಹಂಗೆ ಹಗ್ಗವ.
ಎಳಿ.
ಕೈಲಿ ಅದು.
ನೀವು.
ಏ ಮಗ, ಸೀದಾ ನಿಂತ್ಕೋ. ಏನು ಎಲ್ಲ ಉಲ್ಟಾ ಪಲ್ಟಾನೆ ಮಾಡ್ತಿದ್ಯಲ್ಲ, ಹಂಗಲ್ಲ ಸುಮಾರು. ಎಲ್ಲ ಎಲ್ಲ ಪಲಾವ್.
ಹ್ಞೂ.
ಅಲ್ಗೊಂದು ಮಳೆ ಹೊಡಿ.
ಹಾಂ. ಕಪ್ಪೆ ಹಿಂದಕ್ಕೆ ಹೋದ.
ಕೊಕ್ಕೆ ಹಂಗಿರೋದ ಕೊಂಡಿಯ.
ಹಾಂ ಹಾಂ.
ಒಂದು ಚಿಲಕ್ ತಗ್ಗ ಹಾಕು.
ಹಾಂ.
ಸುತ್ತ ಓಡಾಡ್ಕೊಂಡು ಇರಲಿ. ಭೂಮಿ ಮಟ್ಟ ಕೊಡಿರಿ.
ಹಾಂ.
ಹಾಂ.
ಎಷ್ಟು ಗಂಟ?
ಇರಲಿ ಒಂದು ವಾರ.
ಒಂದು ವಾರ.
ನಂಗ್ ಬೇಡ.
ನಾನು ಕೊಡ್ತೀನಲ್ಲ ಗೋವಿಂದ, ನಾನು ಕೊಡ್ತೀನಿ.
ಏನೇ ಅದು?
ಆಪ್ರೇಷನ್ ಪೌಡ್ರು.
ಹಾಂ.
ಹಾಕಲ್ಲ ಜೋಗಳಿಗೆ. ಗೋವೆಲ್ಲ.
ಎಲ್ಲ ಮಡಿಕೊಳ್ಳಿ. ಅದು ಅದೆಲ್ಲ ಇದು ಮಡಗು. ಅವ್ನು ತಾಯಿನ ಹಾಕೊಂಡು ಒಂದು ಮುಳ್ಳು ಹಾಕ್ಬಿಟ್ಟು ವಾತಾರ ಬಗ್ದೆ ಇಲ್ಲಿ ಕೈಯ ಬ ಇದ.
ಹಾಂ. ಹಾಂ ಹಾಂ. ಬಿಡು ಬಿಡು, ಅದು ಮಾಡ್ಕೋತಾರೆ.
ಆಮೇಲೆ ಮಾಡಾದ್ಮೇಲೆ ಇದು ಮಾಡ್ಕೊ. ಸುಮ್ಮನೆ ಇಟ್ಕವ ಹಂಗೆ ಔಡಂಕಿ ಒಂದೇ ಮಟ್ಟದಲ್ಲಿ ಹಿಡ್ಕೊಂಬಗ್ನೆ ಹಂಗೆ ಸುಮ್ಮನೆ.
ಹಾಂ. ಬಿಡಲ್ಲ ಬಿಡು.
ಎತ್ತೀನಿ, ಆ ಕೆಳಗೆ ಹೋಯ್ತದ, ಬಿಡ್ಬೇಡ ಕೈಯ.
ಹಾಂ.
ಹಿಡ್ಕಪ್ಪ ಹಿಂಗೆ.
ಹ್ಞೂ.
ಹೌದು, ಆಗ ತುದ್ದು ಇಟ್ಕಪ್ಪ ಹಂಗೆ.
ಹಗ್ಗ ಬಿಗ್ಗಿ ಹಿಡ್ಕೊಂಬನು. ಹಿಡ್ಕೊ ಹಿಡ್ಕೊ.
ಎಳಿ ಹಂಗೆ ಹಗ್ಗವ.
ಎಳಿ.
ಕೈಲಿ ಅದು.
ನೀವು ನಿಮ್ ಬಿಟ್ರೆ ಆಗಲ್ಲ ಮನು.
ಹೌದು, ಆಗ ತೊಯ್ಬೇಡ ಅಪ್ಪಾರ ಈಗ.
ಇಲ್ಲ ಇಲ್ಲ.
ಆಗ ತೊಯ್ಬೇಡ ಈಗ, ಬಿದೈತದೆ. ಗೆಡ್ಡೆಗೆ ಇಟ್ಕೊಳ್ಳಪ್ಪ ತಾಳ್ಗೆ ಬಿಯ್ಯ.
ಹ್ಞೂ.
ಹಿಡ್ಕೊ ತಾಳ್ಗೆ ಪೆಣ್ಣಿಗೆ.
ಈ ಕೈಲಿ ಕೊಂಬಿಡ್ಕೊಳಪ್ಪ.
ಇದ ಹಿಡ್ಕೊಳ್ಳ.
ಹಾಂ, ಇಂತು ಬಿಡ್ಬೇಡ.
ಹಾಂ, ಬಿಡು. ಇಲ್ಲ ಇಲ್ಲ ಕಣ.
ಈ ಕೆಲ್ ಪಾಪ
ಹ್ಞೂ.
ಮಗ ಎಲ್ಲ
ಹಾಂ. ಹೆಂಗೆ ಹಿಡ್ಕೊಂಡಿದ್ದೀನಿ ಬಿಡು.
ಹಿಡ್ಕಪ್ಪ. ಈ
ಬಿಡು.
ಹ್ಞೂ.
ಅವ್ರಿಗಲ್ಲಿ ಸಿಗ್ತಾ ಇಲ್ಲ.
ಅದು ಯಾರ್ಯಾರೋ ಮಸ್ತಾನಾಗಿದ್ರಲ್ಲ, ಎತ್ತಾಗೋರ ಮರ.
ನೀನು ಹೇಳಿದ್ರೆ ಕರ್ಸ್ತಾ ಇರ್ಲ್ವೇ?
ಹ್ಞೂ, ಏನು ಬೇಕಿಲ್ಲ ನಿಮ್ಗೆ, ಅನುಭವ ಇಲ್ವಲ್ಲ,
ಹ್ಞೂ ಹ್ಞೂ.
ಗೊತ್ತಿಲ್ಲ ನಮಗಿದು.
ಅದಕ್ಕೆ ಕನ್ಸು ಹಿಡ್ಕೊ.
ಹಾಂ.
ಏ ಮಗ, ಸೀದಾ ನಿಂತ್ಕೋ
ಹ್ಞೂ. ಹ್ಞೂ.
ಬೇ ಅಲ್ಲಿ.
ಮಕ. ಹಿಂಗೆ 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 ಅಲ್ಲಿ ಹಿಂಗೆ ಹಂಗೆ. ಹೌ ಬುಡ ಕೆಳಕ್ಕೆ ಅವಶ್ಯ ಇದಾ ಹಿಡ್ಕೊಳ. ಹೌಡಾ ಹೌ
ಹ್ಞೂ.
ಏಯ್.
ಮನೆ ಕೊತ್ತದ.
ಮನೆ ಕೈಲಿ ಹಿಡ್ಕೊ.
ಹಾಂ.
ಏನ್ ಮಾಡಿ ಕಾಲ್ ಕೊಡು. ನಾವು ಹಿಂಗ್ ಬರ ಒದ್ಗೆ ತರ್ಡ್ ಮೇಲೆ ಒದಿಸ್ಕತ್ತಿದ್ದಿ.
ಹಾಂ. ಹ್ಞೂ.
ವರಿ ಕಂದು ಹಿಡ್ಕೊಳ ಮಗ ಆಗಲು ಹಂಗೆಲ್ಲ.
ಹಾಂ.
ಲೇ ಮಗ, ಹಿಡ್ಕೊಳ್ಳ ಇದು ಆಮಿಕೆ.
ನಿನ್ ಕಡೆ ಬಾ.
ಹ್ಞೂ ಹ್ಞೂ, ಕಾಲು ಕಾಲು ಒದ್ಬಿಡ್ತದೆ ಇವನ್ಗೆ ಮಗ. ಮುಂದ್ಕೆತ್ಲ ಇನ್ನು ಸಿಕ್ಕ ಕೊಂಬಲೆ.
ಇದು ಹಿಂಗ್ ಇದ.
ಹ್ಞೂ, ಒದ್ಬಿಡ್ತದೆ ಸಿತ ಕಾಲ ಹಾಕೋ ನೀನು.
ಹಾಂ.
ಹಾಂ ಹಾಂ.
ಹಂಗೆ
ಹಾಂ, ಹಿಡ್ಕೊಂಡಿನಿ.
ಅಪ್ಪರ ಮ್ಯಾಕೆತ್ತಲ್ಲ. ಹ್ಞೂ, ಹಿಡ್ಕೊ.
ಬಿಗ್ಗೆ ಹಿಡ್ಕೊಂಡಿನಿ.
ಇವು ಬಲ್ತ್ಬಿಟ್ಟವೆ, ಬಲೀಲಿ ಮಾಡ್ತೀನಿ, ನಿಮ್ತವಿರ್ಬೇಕು ಕೆಲಸ.
ಹಾಂ. ಹಾಂ. ಏನು ಬೋಲ್ತಿರುವ?
ಇಂತು ಬಿಡ್ಬೇಡ ಮಯ್ಯಪ್ಪ.
ಹಿಡ್ಕೊತೀನಿ ಕಣ ಬಿಗ್ಗೆಗೆ. ಹ್ಞೂ.
ಒಂಚೂರು ಕಳಿ ಬಿಡಪ್ಪ ಹಿಂಗೆ.
ಹ್ಞೂ.
ಇತ್ ಕೊಡ್ಲ ರೊಂಡಿ ಆ ಮಗಾಲೆ.
ಏಯ್.
ಹೈ,
ಹ್ಞೂ.
ರೊಂಡಿ ಕೊಡ್ಲ ಮನೆ ಹಿಂಗೆ.
ಮನೆ ಕೊತ್ತದ ಅದು, ಮನೆ ಕೊತ್ತದ. ಹಿಡ್ಕೊಂಡಿನಿ.
ನೀನು ಎತ್ತಿಡ್ಕಪ್ಪ ಮುಂದ್ಕೆ ಅಂದೆ, ಬ್ಲಡ್ ಎಪ್ಪರ್ಲಿ ಅಂದೆ, ಹಮ್ ಕಿಡ್ದಿದ್ದಿಲ್ಲ ಮಗ.
ಹ್ಞೂ. ಹಾಂ ಹಾಂ.
ಹಾಂ,
ಹ್ಞೂ. ಉಯ್.
ಎಂತ ಚೆಂಗಲ್ ನನ್ನ ಮಗಂತ ಇದು. ಹಿಡಿಯೋ
ನಾ.
ಓಲ ಇಂದ್ಕ
ಹಾಂ.
ಏಯ್ ರಕ್ಕೆ.
ಸುಮಾರು ಮಗ.
ಇದೆ, ಅದು ಎತ್ಕೊಡ್ತೀನಿ.
ಯಪ್ಪ, ಅಕ್ಕ ದನವರಿ ಕಣ್ಣಿಗೆ ಹಿಡ್ಕ ಯಪ್ಪ.
ಹ್ಞೂ.
ಇಲ್ಲ ಇಲ್ಲ ಮಗ, ಒಂಚೂರು ಒತ್ತರ್ಸ ಇಷ್ಟ ಇಷ್ಟ ಅಷ್ಟು ಅಷ್ಟು ಒತ್ತರ್ಸ ಇಟ್ಕೊಳ್ಳ.
ಹಾಂ.
ಹಾಂ.
ಯಾಕೆ?